ಜೂನಿಯರ್ ಕಿಚ್ಚ ಸಂಚಿತ್ ಸಂಜೀವ್ ಅವರ ಮ್ಯಾಂಗೋ ಪಚ್ಚ ಸಿನಿಮಾ ದಿನೇ ದಿನೇ ಸಖತ್ ಹೈಪ್ ಕ್ರಿಯೇಟ್ ಮಾಡ್ತಿದೆ. ನಮ್ಮ ಕಿಚ್ಚ ಸುದೀಪ್ ಅವರು ದಿನಾಲೂ ಒಂದಲ್ಲ ಒಂದು ವಿಚಾರದಲ್ಲಿ ಟ್ರೆಂಡ್ನಲ್ಲಿರ್ತಾರೆ, ಹೌದಲ್ಲ? ಅದೇ ರೀತಿ ಈಗ ಸಂಚಿತ್ ಅವರು ಕೂಡ ಸುದೀಪ್ ಅವರ ದಾರಿಯನ್ನೇ ಮುಂದುವರಿಸ್ತಾರ ಅನ್ನೋದು ಕುತೂಹಲ ಇದೆ. ಎಸ್, ಇವಾಗ ಸಿನಿಮಾ ವಿಚಾರಕ್ಕೆ ಬರೋದಾದರೆ, ಸಂಚಿತ್ ಅವರ ಮೊಟ್ಟ ಮೊದಲ ಸಿನಿಮಾ ಮ್ಯಾಂಗೋ ಪಚ್ಚ ಶೂಟಿಂಗ್ ಮುಕ್ತಾಯ ಹಂತದಲ್ಲಿದೆ. ಆಕ್ಷನ್ ಡೈರೆಕ್ಟರ್ ಅರ್ಜುನ್ ರಾಜ್ ಅವರು ಮ್ಯಾಂಗೋ ಪಚ್ಚ ಸಿನಿಮಾದ ಫೈಟ್ ಸೀಕ್ವೆನ್ಸ್ ನ ಕಂಪೋಸ್ ಮಾಡಿದ್ದಾರೆ. ಸಿನಿಮಾದ ಎರಡನೇ ಆಕ್ಷನ್ ಸೀಕ್ವೆನ್ಸ್ ನ ಕಂಪ್ಲೀಟ್ ಮಾಡಿ ಆಲ್ಮೋಸ್ಟ್ ಫಿನಿಶಿಂಗ್ ಹಂತ ತಲುಪಿದ್ರು ಮ್ಯಾಂಗೋ ಪಚ್ಚ ಟೀಮ್. ಇನ್ನೇನಿದ್ರು ಸಾಂಗ್ಸ್ ಅಷ್ಟೇ ಬ್ಯಾಲೆನ್ಸ್ ಇರೋದು ಬಿಟ್ರೆ ಮೇಜರ್ ಶೂಟಿಂಗ್ ಪೋರ್ಷನ್ ಕಂಪ್ಲೀಟ್ ಆಗಿದೆ. ಸಂಚಿತ್ ಅವರು ಈಗಾಗಲೇ ಹೇಳಿದ ಹಾಗೆ ಸೆಪ್ಟೆಂಬರ್ನಲ್ಲಿ ಸಿನಿಮಾ ರಿಲೀಸ್ ಮಾಡುವ ಎಲ್ಲಾ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ.
ಸರ್, ಹೇಗೆ ನಡೀತಿದೆ ಸರ್ ಶೂಟಿಂಗು?
ಚೆನ್ನಾಗಿ ಮಾಡ್ತಾರೆ ಸರ್. ಮೋಸ್ಟ್ಲಿ ಸೆಪ್ಟೆಂಬರ್ ರಿಲೀಸ್ ಮಾಡ್ತಾರೆ.
Thank you.
ಸೆಪ್ಟೆಂಬರ್ನಲ್ಲಿ ಕಿಚ್ಚ ಸುದೀಪ್ ಅವರ ಬರ್ತ್ಡೇ ಕೂಡ ಹೌದು. ಹಾಗಾಗಿ ಸಖತ್ ಸ್ಪೀಡ್ ನಲ್ಲಿ ಸಿನಿಮಾ ಕೆಲಸಗಳನ್ನ ಮುಗಿಸಿ ಸೆಪ್ಟೆಂಬರ್ನಲ್ಲಿ ಬರುವುದಕ್ಕೆ ಸಜ್ಜಾಗಿದ್ದಾರೆ. ಇನ್ನು ಸುಪ್ರಿಯಾನ್ವಿ ಪಿಕ್ಚರ್ಸ್ ಹಾಗೂ ಕೆಆರ್ಜಿ ಸ್ಟುಡಿಯೋಸ್ ನಿರ್ಮಾಣದಲ್ಲಿ ತಯಾರಾಗುತ್ತಿರುವಂತಹ ಸಿನಿಮಾ ಇದಾಗಿದ್ದು, ಸಂಚಿತ್ ಅವರನ್ನ ಒಂದು ಮಾಸ್ ರೆಟ್ರೋ ಲುಕ್ ನಲ್ಲಿ ನೋಡಬಹುದು ನೀವು. ಒಟ್ನಲ್ಲಿ ಮೈಸೂರು ಕಾನ್ಸೆಪ್ಟ್ ಇರುವಂತಹ ಪಕ್ಕಾ ಮಾಸ್ ಮಸಾಲಾ ಜೊತೆಗೆ ಫ್ಯಾಮಿಲಿ ಆಡಿಯನ್ಸ್ ಇಷ್ಟಪಡುವಂತಹ ಸಿನಿಮಾ ರೆಡಿ ಮಾಡಿದ್ದಾರೆ ಡೈರೆಕ್ಟರ್ ವಿವೇಕ್. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.